ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಸೊ ಹೋಪ್ ಇದ್ದರೆ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ Vlog ಬಂದು chikkapete Vlog, ಆಲ್ರೆಡಿ ಎಲ್ರಿಗೂ ತಮ್ಲನಲ್ಲಿ ನೋಡಿ ಗೊತ್ತಾಗಿರುತ್ತೆ. ಸೊ ಈ ಒಂದು Vlog ನಿಮ್ಮ ಜೊತೆ chikkapete ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಮೂರು ದಿವಸ ಮೂರು ದಿವಸ ಚಿಕ್ಕಪೇಟೆಯಲ್ಲಿ ಅಲ್ದಿರೋದು. ಸೊ ಹೇಗಿತ್ತು ನಮ್ಮ ಎಕ್ಸ್ಪೀರಿಯೆನ್ಸ್ ಚಿಕ್ಕಪೇಟೆಯಲ್ಲಿ ಫಸ್ಟ್ ಟೈಮ್ ಹೋಗಿ ಅಂಗಡಿಗಳು ಗೊತ್ತಾಗದೆ. ಸೊ ಫಸ್ಟ್ ಟೈಮ್ ನಾವೇ ಹೋಗಿರೋದು, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿರೋನ ಕರ್ಕೊಂಡು ಹೋಗಿರಲಿಲ್ಲ. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ಹೋಗಿದ್ದು. ಆ್ಯಂಡ್ ಹೇಗಿತ್ತು ಚಿಕ್ಕಪೇಟೆಯಲ್ಲಿ ಎಕ್ಸ್ಪೀರಿಯೆನ್ಸ್ ನಮಗೆ, ಆ್ಯಂಡ್ ತುಂಬ ಕಮ್ಮಿ ಬೆಲೆಯಲ್ಲಿ ನಾವು ಅಂದ್ಕೊಂಡಂಗೆ ಬಟ್ಟೆ ಸಿಕ್ತಾ ಸಿಗಲಿಲ್ವಾ, ಏನೇನು ಪರ್ಚೇಸ್ ಮಾಡಿದ್ವಿ ಎಲ್ಲನೂ ಕೂಡ ಈ ಒಂದು ವ್ಲಾಗಲ್ಲಿರುತ್ತೆ. ಸೊ ಎಲ್ಲೂ ಮಿಸ್ ಮಾಡ್ದಂಗೆ ವಿಡಿಯೋನ ನೋಡಿ. ಸೊ ನನಗಾದಷ್ಟು ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಚಿಕ್ಕಪೇಟೆಗೆ ಒಂದು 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 ಸಲ ಬಂದಿದ್ದು ನಾನು ಅಷ್ಟೇ. ಸೊ ಇದು second time. And second time ಬಂದು ನಾವು ಅನುಭವಿಸಿದ ಕಷ್ಟ ಎಲ್ಲನೂ ಕೂಡ ಈ ವ್ಲಾಗಲ್ಲಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಸೊ ತುಂಬ ದಿವಸದ ನಂತರ Vlog ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ಒಂದು ತಿಂಗಳಾಗೋಯ್ತು, ಯುಗಾದಿ ಹಬ್ಬದ ವ್ಲಾಗೇ ಲಾಸ್ಟ್ ಆಗಿರೋದು ಅಂದ್ಕೊಳ್ತೀನಿ. ಆಮೇಲೆ ನಾನು Vlog ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ತುಂಬ ಫಂಕ್ಷನ್ಗಳು. ಸೊ ನನ್ನ ವಾಯ್ಸ್ ಕೇಳ್ತಿದ್ರೆ ಗೊತ್ತಾಗುತ್ತೆ ಅಂದ್ಕೊಳ್ತೀನಿ, ತುಂಬ ವಾಯ್ಸ್ ಕಟ್ಟಿದೆ. ಆದ್ರೂ ಸೊ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಬಟ್ ಎಲ್ ಅದನ್ನು ಡಿಲೀಟ್ ಮಾಡಬೇಕಂತ ತುಂಬ ಬೇಜಾರಾಗುತ್ತೆ. ಹಾಕ್ದೇನೆ ತುಂಬ ಎಫರ್ಟಾಗಿ ವೀಡಿಯೋ ಮಾಡಿರ್ತೀವಿ. ಸೊ ಅದನ್ನು ಈಸಿಯಾಗಿ ಡಿಲೀಟ್ ಮಾಡಿಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫ್ರೀ ಮಾಡಿಕೊಂಡು ಮತ್ತಷ್ಟು ಫಂಕ್ಷನ್ಗಳಿದ್ದಾವೆ, ಸೊ ಆದ್ರೂ ಫ್ರೀ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಾವು ಚಿಕ್ಕಪೇಟೆಗೆ ಬಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಸೊ ಯಾರ್ಯಾರು ಬಂದಿದ್ವಿ ಅಂದರೆ ಅಮ್ಮ, ನಾನು, ನನ್ನ ಅಕ್ಕ, ದೊಡ್ಡಕ್ಕ, ಈ ಮೂರು ಜನ ಬಂದಿದ್ವಿ ಚಿಕ್ಕಪೇಟೆಗೆ. ಆ್ಯಂಡ್ ನನ್ನ ತಮ್ಮ ಕೂಡ ಆಫೀಸ್, ಅವನು ರಾಜಾಜಿನಗರ ಸೈಡ್ ಆಫೀಸ್ಗೆ ಹೋಗ್ತಾನೆ. ಅಲ್ಲಿಂದ ಫೋನ್ ಮಾಡಿರಿ ನೀವು ಚಿಕ್ಕಪೇಟೆಗೆ ಬಂದಿದ ತಕ್ಷಣವೇ ಅಂದ. ಸೊ ಸರಿ ಅಂದ್ಬಿಟ್ಟು ಅವನಿಗೆ ಫೋನ್ ಮಾಡಿ ನಾವು ಚಿಕ್ಕಪೇಟೆಗೆ ಬಂದು ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಅವನು ಕೂಡ ಬಂದ. ಅವನ್ನ ಕರ್ಕೊಂಡು chikkapete ಒಳಗಡೆ ಎಂಟ್ರಾದ್ವಿ. ಅಷ್ಟು ರಶ್ ಅಂತ ಏನು ಅನಿಸ್ಲಿಲ್ಲ ಚಿಕ್ಕಪೇಟೆಯಲ್ಲಿ. ಸೊ ನಮಗೆ ಗೊತ್ತಿಲ್ಲ, ಅಂದರೆ ಸಂಡೇ ತುಂಬ ರಶ್ ಇರುತ್ತೆ. ನಾವು ಬಂದಿದ್ದು ಸದ್ಯ ಸ್ಯಾಟರ್ಡೆ ಬಂದಿದ್ವಿ. ಸೊ ಹಾಗಾಗಿ ರಶ್ ಅಂತ ಏನು ಅನಿಸ್ಲಿಲ್ಲ. ಸರಿ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಹಾಗೆ ಎಂಟ್ರಾದ್ವಿ, ಒಳಗಡೆ ಹೋದ್ವಿ. ಆ್ಯಂಡ್ ನಾನೊಂದು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗಿದ್ದು, ಯಾವುದು ಅಂತ ಹಾಗೆ ಒಂದೆರಡು ಸೇವ್ ಮಾಡಿಟ್ಟಿದ್ದೆ. ಸೊ ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಹೇಳ್ತಾ ಇರ್ತಾ ಹೇಳ್ತಾ ಇರ್ತಾರಲ್ಲ, ಸೊ ಅಲ್ಲಿ ಕಮ್ಮಿ ಇರುತ್ತೆ, ಇಲ್ಲಿ ಕಮ್ಮಿ ಇರುತ್ತೆ ಸ್ಯಾರಿ ಅಂತ. ಸೊ ಆ ಒಂದೆರಡು ವೀಡಿಯೋನ ಸೇವ್ ಮಾಡಿ ಇನ್ಸ್ಟಾದಲ್ಲಿ ಇಟ್ಟಿದ್ದೆ. ಸೊ ಆ ಒಂದು ಮ್ಯಾಪಲ್ಲಿ ನಾನು ಒಂದು ಅಂಗಡಿ ನೇಮ್ ಹೊಡೆದು ಲೊಕೇಶನ್ ಹಾಕ್ಕೊಂಡು ಹೋಗ್ತಾ ಇರಬೇಕಾದ್ರೆ, ಸೊ ನನಗೆ ಫಸ್ಟ್ ನಾನು ಫ್ಯಾಬ್ರಿಕ್ ತೊಗೊಬೇಕಾಗಿತ್ತು. ನನ್ನ ಮಗನ ಬರ್ತಡೇ ಇತ್ತಲ್ಲ, ಸೊ ಫ್ಯಾಬ್ರಿಕ್ ತೊಗೊಬೇಕಾಗಿತ್ತಂತ ಫ್ಯಾಬ್ರಿಕ್ ಅಂಗಡಿ ಸರ್ಚ್ ಮಾಡಿದೆ, ಅಲ್ಲಿ ಹೋಗ್ಬೇಕಾಗಿತ್ತು. ಹಾಗೆ ಎಂಟ್ರ್ ಆಗ್ತಾಯಿದ್ವಿ. ಸೊ ಹೀಗೆ ಯಾರೋ ಬಂದು ಒಬ್ಬರು ಕರಿತಾ ಇರ್ತಾರಲ್ಲ ಚಿಕ್ಕಪೇಟೆಯಲ್ಲೇ, ಸೊ ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ. ಸೊ ಅಲ್ಲೇ ಯಾರೋ ಒಬ್ಬರು ಕರೆದು ಹೊಸ ಅಂಗಡಿ ಮೇಡಮ್ ಬನ್ನಿ ನೋಡಿ ಅಂತ. ಸರಿ ಅಂದ್ಬಿಟ್ಟು ಹೋದ್ವಿ. ಅಲ್ಲೇ ಫಸ್ಟ್ ಅಂಗಡಿ ವರಮಹಾಲಕ್ಷ್ಮಿ ಸಿಲ್ಕ್ ಅಂತ. ಸೊ ಈ ಅಲ್ಲಿ ಯಾವುದು ಅಂದರೆ ಒಂದು ಅಲ್ಲಿ ಯಾವುದೋ ಒಂದು ಅಂಗಡಿ ಅದು ಒಂದು ಬೀದಿಗೆ ಒಂದೊಂದು ಹೆಸ್ರು ಇರುತ್ತಲ್ಲ, ಸೊ ಅದೊಂದು ಹೆಸರು ನನಗೆ ಆ್ಯಕ್ಚುಲಿ ಆ ಹೆಸ್ರು ಮರ್ತೋಗಿದೆ. ಸೊ ಸುದರ್ಶನ್ ಸಿಲ್ಕ್ ಕಡೆ ಒಂದು ಅಂಗಡಿ ಹೋಗುತ್ತೆ, ಸೊ ಒಂದು ರೋಡ್ ಹೋಗುತ್ತೆ, ಅಲ್ಲೇ ಶಾರ್ಟಲ್ಲಿ ಕ ಶಾರ್ಟ್ಕಟ್ಟಲ್ಲಿ ಸೊ ಆ ಒಂದು ವರಮಹಾಲಕ್ಷ್ಮಿ ಸಿಲ್ಕ್ ಅಂತ. ಸೊ ಅಲ್ಲೋದ್ವಿ, ಸ್ಯಾರೀಸ್ ಏನೋ ಇಷ್ಟ ಆಯಿತು. ಸೊ ನಮ್ಮ ಒಂದು ಬೆಲೆಗೆ ಕೇಳಿದ್ದಕ್ಕೆ ಕೊಟ್ಟರು. ಸರಿ ಅಂದ್ಬಿಟ್ಟು ಸ್ಯಾರಿ ನೋಡೋಕೆ ಬೇರೆ ಅಂಗಡಿಗೆ ಹೋಗಲಿಲ್ಲ. ಸರಿ ಅಂದ್ಬಿಟ್ಟು ಸ್ಯಾರಿ ತೊಗೊಂಡು ಸೊ ಅಲ್ಲಿಂದನೇ ಅವರೇ ಈ ಒಂದು ಶಾಪ್ ತೋರಿಸಿದ್ರು. ಅಂದರೆ ನನ್ನ ತಮ್ಮ ಒಂದೆರಡು ಪ್ಯಾಂಟ್ ತೊಗೊಬೇಕು ಅಂದ, ಜೀನ್ಸು ಮತ್ತು ಫಾರ್ಮರ್ಸಲ್ಲಿ. ಸೊ ಅವನು ಅದಕ್ಕೆ ಬಂದಿದ್ದು. ಸೊ ಅವನು ಕೂಡ ಅಲ್ಲೇ ನಾವು ಮತ್ತೆ ಅಂಗಡಿಗಳ್ಗೆ ಹೋಗಲಿಲ್ಲ, ಒಂದೇ ಅಂಗಡಿ ಬರ್ತಿದ್ದಂಗೆ ಸೀರೆ ಅಂಗಡಿಗೆ ಹೋದ್ವಿ, ಅವರೇ ಕರ್ಕೊಂಡು ಹೋದರು. ಸರಿ ಅಂದ್ಬಿಟ್ಟು ಅಲ್ಲೇ ತೊಗೊಂಡ್ವಿ. ನಮ್ಮ ಬಜೆಟು ಸೊ ಇಷ್ಟ ಆಯಿತು ಸ್ಯಾರಿ ಕೂಡ, ಬಜೆಟ್ ಅಲ್ಲೂ ಕೊಟ್ಟರು, ಅಫೋರ್ಡಬಲ್ ಪ್ರೈಸಲ್ಲಿ ಇತ್ತು, ಕೊಟ್ಟರು. ಸರಿ ಅಂದ್ಬಿಟ್ಟು ಅಲ್ಲಿ ಸ್ಯಾರಿ ತೊಗೊಂಡು ನೆಕ್ಸ್ಟ್ ಜೀನ್ಸ್ ಅಲ್ಲಿ ಹೋಗಿ ನನ್ನ ತಮ್ಮ jeans pant and formals pant ತೊಗೊಂಡ. ಸರಿ ಅಂದ್ಬಿಟ್ಟು ನಾವು ಸುದರ್ಶನ್ ಸಿಲ್ಕ್ ತೋರಿಸಿದ್ನಲ್ಲ, ಸೊ ಅಲ್ಲೇ ಆಪೋಸಿಟಲ್ಲಿ ಆ್ಯಂಡ್ ಕಲಾಮಂದಿರ ಇರುತ್ತೆ, ಅಲ್ಲೇ ಆಪೋಸಿಟಲ್ಲಿ ಫ್ಯಾಬ್ರಿಕ್ ಅಂಗಡಿ ಬೇಜಾನಿದೆ. ಅಲ್ಲಿ ಒಂದು flow first floor, second floor ಎಲ್ಲ ಥರ ಸಿಗುತ್ತೆ ಫ್ಯಾಬ್ರಿಕ್ ಅಂತಲ್ಲ. ಸೊ ಈ ಗೌನ್ಸ್ ಎಲ್ಲನೂ ಕೂಡ ಮಕ್ಕಳದ್ದು ಎಲ್ಲ ಬಟ್ಟೆ ಕೂಡ ಸಿಗುತ್ತೆ. ಸೊ ನನಗೆ ಫ್ಯಾಬ್ರಿಕ್ ಬೇಕಾಗಿತ್ತು ಮೇನು, ಯಾಕೆ ಅಂದರೆ ಸೊ ನನ್ನ ಮಗಳಿಗೂ ನನಗೆ ಒಂದೇ ಥರ ಸ್ಟಿಚ್ ಮಾಡಿಸ್ಬೇಕು. ನನಗೆ ಮಾಮ್ ಆ್ಯಂಡ್ ಡಾಟರ್ಸಲ್ಲಿ ಡ್ರೆಸ್ ತೋರಿಸಿದ್ರು, ಬಟ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಫ್ಯಾಬ್ರಿಕಲ್ಲಿ ನೋಡೋಣ, ನನಗೆ ಪ್ಲ್ಯಾನ್ ಇದ್ದಿದ್ದೆ ಫ್ಯಾಬ್ರಿಕ್. ನಾನೊಂದು ನನ್ನ ಡ್ರೆಸ್ ಸ್ಟಿಚ್ ಮಾಡಿ ಆಲ್ರೆಡಿ ನನ್ನ ಮಗನ ಬರ್ತಡೇನೂ ಕೂಡ ಆಗಿದೆ. ಯಾವ ಥರ ಬಟ್ಟೆ ತೊಗೊಂಡೆ, ಯಾವ ಥರ ಡ್ರೆಸ್ ಮಾಡ್ಕೊಂಡಿದ್ದೆ, ಸ್ಟಿಚ್ ಮಾಡಿಸ್ಕೊಂಡು ಎಲ್ಲನೂ ಕೂಡ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿ ಫ್ಯಾಬ್ರಿಕ್ ನೋಡಿದ್ವಿ, ತುಂಬಾ ಜಾಸ್ತಿ ರೇಟ್ ಅನ್ನಿಸ್ತು ನನಗೆ. ನನಗೆ ಮೀಟ್ರು ಬಂದು one one fifty two hundred ಹಿಂಗಿದ್ರೆ ನಾನೇನೋ ನನಗೂ ನನ್ನ ಮಗಳಿಗೆ ಮೀಟ್ರ್ ಈ ಥರ ಇಷ್ಟು ಮೀಟ್ರ್ ಅಂತ ತರಿಸ್ಕೊಂಡು ಇನ್ನೂ ಸ್ಟಿಚ್ ಮಾಡ್ಸೋಕ್ಕೆಲ್ಲ ಅಮೌಂಟ್ ಬೇಕಾಗುತ್ತಲ್ಲ. ಸೊ ಈ ಒಂದು ಪ್ಲ್ಯಾನಲ್ಲಿದ್ದೆ. ಬಟ್ ತುಂಬ ಕ ಜಾಸ್ತಿ ಅನಿಸ್ತು. ಆರ್ಗೆನ್ಜ ಫ್ಯಾಬ್ರಿಕ್ ಆಗಿರ್ಬೋದು, ಅದೆಲ್ಲ ಏಯ್ಟಿ ಹಂಡ್ರೆಡ್ ಹಿಂಗಿರುತ್ತೆ, ಅಲ್ಲೊಂದು ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಸರಿ ಅಂದ್ಬಿಟ್ಟು ಅಲ್ಲೇನು ಫ್ಯಾಬ್ರಿಕ್ ನೋಡೋಕೆ ಹೋಗಲಿಲ್ಲ, ನೋಡಿದ್ವಿ. ಆಮೇಲೆ ಮಾಮ್ ಆ್ಯಂಡ್ ಡಾಟರ್ಸಲ್ಲೂ ಡ್ರೆಸ್ ನೋಡಿದ್ವಿ, ಯಾಕೋ ಇಷ್ಟ ಆಗಲಿಲ್ಲ. ಸರಿ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು, ಕಚೋರಿ ಸಮೋಸ ತುಂಬ ಚೆನ್ನಾಗಿತ್ತಲ್ಲಿ, ಅದೊಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಕೊಂಡು ಒಂದಷ್ಟು ಹಾಗೆ ಇರುತ್ತಲ್ಲ ಪರ್ಚೇಸಿಂಗ್, ಏನಾದರೂ ನೋಡಿದ್ರೆ ಪರ್ಚೇಸ್ ಮಾಡಿಸ್ಕೊಳೋದು. ಸೊ ಅವನ್ನೆಲ್ಲ ತೊಗೊಂಡು ಹಾಗೆ ಅಮ್ಮ ನಡ್ಕೊಂಡು ಬರ್ಬೇಕಾದ್ರೆ ನಾವು ಇಷ್ಟು ಪರ್ಚೇಸ್ ಮಾಡಿ ಅದಕ್ಕೇ ಸೊ ನಾವು ಹೋಗಿ ಟ್ವೆಲ್ ಓ ಕ್ಲಾಕ್ ಆದರೆ ಮಾರ್ನಿಂಗು. ಸೊ ನಾವು ವಾಪಸ್ ಬಂದಿದ್ದೇನೆ ಚಿಕ್ಕಪೇಟೆಯಿಂದ ಸಿಕ್ಸ್ ತರ್ಟಿ, chikkapete ಸ್ಟೇಷನಲ್ಲಿ ಫೈವ್ ತರ್ಟಿ ಹಿಂಗಾಗಿತ್ತು. ಸೊ ಒಂದಷ್ಟು ಪರ್ಚೇಸ್ ಮಾಡಿದ್ದೀವಿ. ಸೊ ಒಂದು ತೋರಿಸ್ತೀನಿ ಏನೇನೆಲ್ಲ ಪರ್ಚೇಸ್ ಮಾಡಿದ್ವಿ ಅಂತ. ಸೊ ಹಾಗೆ ಅಮ್ಮ ತಾಟ್ಲಿಂಗ್ ತೊಗೊಂಡು ಕೊಡಿಸಿದ್ರು. ಸೊ ಅದನ್ನು ತಿಂದ್ಕೊಂಡು ಹಾಗೆ ಮುಂದೆ ಹೋಗಬೇಕಾದ್ರೆ ತುಂಬಾ ಹೊಟ್ಟೆ ಹಸಿತಿತ್ತು. ಊಟ ಅಂತೂ ಅಲ್ಲಿ ನಮಗೇನು ಸೆಟ್ ಆಗಲ್ಲ. ಆ್ಯಂಡ್ ಹೋಟ್ಲು ಕೂಡ ಕಾಣಲಿಲ್ಲ. ಸೊ ಫಸ್ಟ್ ಟೈಮ್ ಆ ಕಡೆ ಹೋಗಿರೋದು. ಒಂದೊಂದು ಒಂದೊಂದು ಐಟಮ್ಮು ಒಂದೊಂದು ಕಡೆ ತೊಗೊಬೇಕಂತೆ. ಅಂದರೆ ಬಟ್ಟೆದೇ ಒಂದು ಏರಿಯಾ ಆದರೆ ಪಾತ್ರೆದೊಂದು ಏರಿಯಾ, ಪಾತ್ರೆಗಳ್ದು ಆ್ಯಂಡ್ ಜ್ಯುವೆಲರ್ಸಿ ಜ್ಯುವೆಲರ್ದು ಇದೆಲ್ಲ ಒಂದೊಂದು ಏರಿಯಾ ಅಂತೆ. ನಾವು ಹೋಗಿದ್ದು ಹೆಂಗೋ ಸದ್ಯ ನಾವು ಬಟ್ಟೆಗೆ ಹೋಗಿದ್ದು, ಬಟ್ಟೆ ಅಂಗಡಿ ಕಡೆಗೆ ಹೋಗಿದ್ವಿ. ನಾವು ತೊಗೊಂಡ್ವಿ ಬಟ್ಟೆ ಎಲ್ಲ. ಸೊ ನನಗಷ್ಟು ಸಿಗಲಿಲ್ಲ. ಹೇಳಿದ್ನೆಲ್ಲ ಫ್ಯಾಬ್ರಿಕ್ ತೊಗೊಬೇಕು ಅಂತ, ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ ಚಿಕ್ಕಪೇಟೆಯಲ್ಲಿ. ಆ್ಯಂಡ್ ತುಂಬ ಕಾಸ್ಟ್ಲಿನೂ ಅನ್ನಿಸ್ತು. ಸರಿ ಅಂದ್ಬಿಟ್ಟು ನಾನು ತೊಗೊಳ್ಲಿಲ್ಲ. ಆ್ಯಂಡ್ ಊಟ ಮಾಡಲಿಲ್ಲ ಅಂತ ಹೇಳಿದ್ನಲ್ಲ, ಸೊ ಸರಿ ಅಂದ್ಬಿಟ್ಟು ಸ್ಟೇಷನ್ ಹತ್ರ ಬಂದ್ವಿ, ಮೆಟ್ರೋ ಸ್ಟೇಷನ್ ಹತ್ರ, chikkapete ಹತ್ರನೇ, ಚಿಕ್ಕಪೇಟೆಯಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ಬಂದ್ವಿ. ಆ್ಯಂಡ್ ಅಲ್ಲಿ ಪಾನಿಪುರಿ ಕಾಣಿಸ್ತು. ಸೊ ನಮಗೆ ಪಾನಿಪುರಿ ಕಾಣಿಸಿದ್ರೆ ನಾವು ಬಿಡ್ತೀವ? ಸೊ ನನಗಂತೂ ಸಖತ್ ಇಷ್ಟ ಆ್ಯಂಡ್ ಆ ಅಕ್ಕಂಗೂ ಅಷ್ಟೇ. ಸರಿ ಅದೇ ತಿನ್ಕೊಳ್ಳೋಣ, ಇನ್ನೇನು ಆಗಲೇ ಒಂದು ನಾಲ್ಕೂವರೆ ಐದು ಗಂಟೆ ಈ ಥರ ಆಗಿತ್ತು. ಸರಿ ಇದನ್ನೇ ತಿನ್ನೋಣ ಅಂದ್ಬಿಟ್ಟು ಮಾವಿನಕಾಯಿ ಕಚೋರಿ, ಸಮೋಸ ಆ್ಯಂಡ್ ಈ ಕಬ್ನಾಲು ಇದನ್ನೆಲ್ಲ ತೊಗೊಂಡು ಕುಡ್ದಿದ್ವಿ. ಅಲ್ಲಲ್ಲೇ ಸ್ನ್ಯಾಕ್ಸ್ ಥರ ಸ್ವಲ್ಪ ಸಣ್ಣ ಪುಟ್ಟ ಹಿಂಗೆ. ಸರಿ ಅಂದ್ಬಿಟ್ಟು ಊಟ ಏನು ಮಾಡೋಕ್ಕೋಗಲಿಲ್ಲ. ಮತ್ತು ಪಾನಿಪುರಿ ತಿಂದ್ಕೊಂಡು ಸೊ ಹೊರಟಿದ್ದು. ಈ ಥರ ಇತ್ತು. ಪಾನಿಪುರಿ ಅಂತೂ ಸಖತ್ತಾಗಿತ್ತು. ಮೆಟ್ರೋ ಸ್ಟೇಷನ್ ಹತ್ರನೇ ಇತ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಪಾನಿಪುರಿ ಆದಮೇಲೆ ಸುಕ್ಕ ಅಂತ ಕೊಡ್ತಾರಲ್ಲ, ಅದಂತೂ ಇನ್ನೂ ಸೂಪರಾಗಿತ್ತು. ಸೊ ನಾವು ಪಾನಿಪುರಿ ತಿಂದಿದ್ದಲ್ಲ ಅಂತ ಸುಕ್ಕನೂ ಒಂದು ಪ್ಲೇಟ್ ತೊಗೊಂಡು ತಿಂದ್ಕೊಂಡು ಬಂದ್ವಿ, ಅಷ್ಟು ಚೆನ್ನಾಗಿತ್ತು ತುಂಬ. ಓಕೆ ಫ್ರೆಂಡ್ಸ್, ಇನ್ನು ಪಾನಿಪುರಿ ಎಲ್ಲ ತಿಂದ್ಕೊಂಡು ಸೊ ಹಾಗೆ ಒಂದು ಪ್ಲೇಟ್ ಸುಕ್ಕನೂ ಕೂಡ ತೊಗೊಂಡು ತಿಂದ್ಕೊಂಡು ಸೊ ಇನ್ನು ಅಲ್ಲೇ ಮೆಟ್ರೋ ಸ್ಟೇಷನ್ ಹತ್ರ ಸೊ ಈ ಹುರ್ಗಡ್ಲೆ ಈ ಥರ ಎಲ್ಲ ಮಾರ್ತಾ ಇರ್ತಾರಲ್ಲ, ಚೋಚೋ, ಅಲ್ಲೇ ಕಡಲೆ ಬೀಜದ್ದು ಅದೆಲ್ಲ ಮಾರ್ತಾ ಇರ್ತಾರೆ, ಬಟಾಣಿ. ಸೊ ಅದರಲ್ಲಿ ಅಮ್ಮ ಈ ಥರದ್ದೊಂದು ಸ್ನ್ಯಾಕ್ಸ್ ತೊಗೊಂಡ್ರು. ಇದು ಚೆನ್ನಾಗಿದೆ ತಿನ್ನೋಕ್ಕೆ. ಮೋಸ್ಟ್ಲಿ ಕಡಲೆಬೇಳೆದೋ ಏನೋ ಅಂದ್ಕೊಳ್ತೀನಿ, ಹೌದು ಕಡಲೆಬೇಳೆ ಖಾರ ಮಿಕ್ಸ್ ಮಾಡಿ ಕರೆದಿರ್ತಾರೆ. ಸೊ ಅದೊಂದು ತುಂಬ ಚೆನ್ನಾಗಿತ್ತು. ಅದನ್ನು ತಿಂದ್ಕೊಂಡು ಹಾಗೆ ಮೆಟ್ರೋ ಸ್ಟೇಷನ್ ಒಳಗೆ ಹೋಗಿ ಟಿಕೆಟ್ ಎಲ್ಲ ತೊಗೊಂಡು ಸೀದಾ ನಾವು ಬಂದಿದ್ದು ಬಗ್ಲುಗುಂಟೆಗೆ ಬಂದ್ವಿ. ಸೊ ಮತ್ತೆ ಬಾಗಲಗುಂಟೆಗೆ ಏನಕ್ಕಪ್ಪ ಬಂದ್ವಿ, ಸೀದಾ ಮನೆ ಹತ್ರ ಹೋಗ್ಬೋದಾಗಿತ್ತಲ್ಲ ಅಂದ್ಕೊಂಡ್ರೆ, ಸೊ ಅಮ್ಮ ಒಂದೇ ಒಂದು ಮಿಸ್ ಮಾಡ್ಕೊಂಡಿದ್ರು ತಗೊಳ್ಳೋದು. ಅದೇನೆಂದರೆ ಸಿಲ್ಕ್ ಸ್ಯಾರಿ ತೊಗೊಂಡು, ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ಕ್ರೇಪಲ್ಲಿ ತೊಗೊಂಡಿದ್ದಾರೆ, ಬ್ಲೂ ಕಲರ್. ನಾನು ಯುಗಾದಿ ಹಬ್ಬದಲ್ಲಿ ವೇರ್ ಮಾಡಿದ್ನಲ್ಲ, ಸೊ ಅದೇ ಥರ ಸೇಮ್ ಸೀರೆ ಅಮ್ಮ ತೊಗೊಂಡಿದ್ದಾರೆ. ಆದರೂ ಅಮ್ಮಂಗೆ ಹೇಳಿದ್ವಿ ನಾವೇನಂತ. ಸೊ ನೋಡ್ತಾ ಇರ್ಬೋದು ಟೈಮ್ ಬಂದು ಫೈವ್, ಇನ್ನೇನು ಸಿಕ್ಸ್ ಓ ಕ್ಲಾಕ್ ಇನ್ನು ಟೆನ್ ಮಿನಿಟ್ಸ್ ಬಾಕಿ, ಈ ಥರ ಸಿಕ್ಸ್ ಓ ಕ್ಲಾಕ್ ಹತ್ರ ಹತ್ರ ಆಗಿಬಿಟ್ಟಿತ್ತು. ನಾವು ಇನ್ನೂ ಅಲ್ಲೇ ಇದ್ದೀವಿ, ಇಲ್ಲಿ chikkapete ಹತ್ರ. ಸೊ ಅಮ್ಮಂಗೆ ಹೇಳಿದ್ನಲ್ಲ, ಸೊ ಅಮ್ಮ ಸಿಲ್ಕ್ ಸ್ಯಾರಿ ತೊಗೊಂಡೆ, ಮೈಸೂರು ಸಿಲ್ಕ್ ಕ್ರೇಪ್ ಅಂದರೆ ನಾನು ಯುಗಾದಿ ಹಬ್ಬದಲ್ಲಿ ವೇರ್ ಮಾಡಿದ್ದೀನಿ, ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಅದೇ ಥರ ಸೇಮ್ ಸೀರೆ ಅಮ್ಮ ತೊಗೊಂಡಿದ್ರು, ಅಂದರೆ ರಾಯಲ್ ಬ್ಲೂ ಕಲರು. ಸೊ ಅಮ್ಮ ಅಮ್ಮ ಅವರ ಮದುವೆಗೆ ತೊಗೊಂಡಿರೋದು ಸ್ಯಾರಿ ಅದು. ನಾನು ಅಮ್ಮಂಗೆ ಹೇಳಿದ್ವಿ ನಾವೆಲ್ಲ ಮಕ್ಕಳು, ಅಮ್ಮ ಅದೇ ಬ್ಲೌಸ್ ಹೊಲಿಸ್ಬೇಡ, ಒಂದು ಸ್ವಲ್ಪ ಯಾಕೋ ತುಂಬಾ ಓವರ್ ಕಲರ್ ಅನಿಸ್ತಿದೆ ಅಂತ ನಾನು ಯುಗಾದಿ ಹಬ್ಬಕ್ಕೆ ವೇರ್ ಮಾಡಿದಾಗ ಅನ್ನಿಸ್ತು. ಸೊ ಹಾಗಾಗಿ ಅಮ್ಮಂಗೆ ಅದೇ ಕಲರು ಬ್ಲೌಸ್ ಹೊಲ್ಸ್ಕೊಂಬೇಡ, ವೈಟ್ ಕಲರ್ ತೊಗೊಂಡು ವರ್ಕ್ ಮಾಡಿಸ್ಕೊ ಚೆನ್ನಾಗಿ ಕಾಣುತ್ತೆ ಅಂದ್ವಿ. ಸರಿ ಅಂದ್ಬಿಟ್ಟು ಅಮ್ಮ ಸರಿ ಆಯಿತು ಚಿಕ್ಕಪೇಟೆಯಲ್ಲಿ ತೊಗೊಳ್ಳೋಣ ಅಂದ್ಕೊಂಡಿದ್ವಿ. ಬಟ್ ಅದೊಂದು ಮರ್ತುಬಿಟ್ವಿ ಸಿಲ್ಕ್ ಬ್ಲೌಸ್ ತೊಗೊಳ್ಳೋದು ವೈಟ್ ಕಲರು. ಸೊ ಅದಕ್ಕೆ ಇಲ್ಲ ನನಗೆ ಕೊಡಿಸ್ಲೇಬೇಕು ನೀನು ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ನಾವು ಮೆಟ್ರೋ ಸ್ಟೇಷನ್ ಚಿಕ್ಕಪೇಟೆಯಲ್ಲಿ ಹತ್ತಿದ್ದಕ್ಕೆ ದಾಸರಳ್ಳಿ ಬಂದು ಇಳ್ಕೊಂಡು ಸರಿ ಅಂದ್ಬಿಟ್ಟು ಬಾಗಲಗುಂಟೆಗೆ ಬಂದು ಅಲ್ಲೊಂದು ಶಾಪ್ ಗೊತ್ತಿತ್ತು ನನಗೆ ಸಿಲ್ಕ್ ಬ್ಲೌಸ್ದು.
ಸೊ ಅಲ್ಲಿಗೆ ಬಂದು ಅಮ್ಮಂಗೆ ಸಿಲ್ಕ್ ಬ್ಲೌಸ್ ಕೊಡಿಸಿ ಅಲ್ಲಿ ಈ ಥರ ಬಜ್ಜಿ ಬೋಂಡ ವಡೆ ಎಲ್ಲ ಸಖತ್ತಾಗಿ ಮಾಡ್ತಾರೆ ಬಗ್ಲುಗುಂಟೆಲಿ. ಸೊ ಅಲ್ಲಿನ ಈ ಥರ ಒಂದು ಸ್ನ್ಯಾಕ್ಸ್ ತೊಗೊಂಡು ಸ್ನ್ಯಾಕ್ಸ್ ತೊಗೊಂಡು ತಿನ್ಕೊಂಡು, ಸೊ ಹಾಗೆ ಅಮ್ಮ ಬಸ್ ಸ್ಟಾಪ್ ಅಮ್ಮ ಊರಿಗೆ ಬಂದ್ವಿ ಬಸ್ಸಲ್ಲಿ, ಬಗ್ಲುಗುಂಟೆಯಿಂದ ಬಸ್ಸಲ್ಲಿ ಬಂದು. ಸೊ ಸ್ಟಾಪಲ್ಲಿ ಇಳಿದಾಗ ಅಕ್ಕ ಇಲ್ಲಿ ಎ ಟಿ ಎಮಲ್ಲಿ ಅಮೌಂಟ್ ಡ್ರಾ ಮಾಡಬೇಕು ಅಂದರು. ಸೊ ಅಕ್ಕ ಎ ಟಿ ಎಮ್ಗೆ ಹೋಗಿದ್ದರು. ನಾನು ರೇಗಿಸ್ತಾ ಇದ್ದೆ, ತಾಳು ಪಾಸ್ವರ್ಡ್ ನೋಡ್ಕೊತೀನಿ ಅಂತ. ಸೊ ಅಮ್ಮ ಅಲ್ಲೇ ಬಳೆ ಸ್ಟೋರಲ್ಲಿ ಮತ್ತೆ ಏನು ಅಮ್ಮಂಗೆ ಒಂದು ಏನು ಸಿಗಲಿಲ್ಲ ಅಂದರೆ ಗೋಲ್ಡ್ ಕಲರ್ ಇದು ಕ್ಲಿಪ್ ಬರುತ್ತಲ್ಲ ಹೇರ್ಗೆ ಹಾಕೋದು, ಸೊ ಗೋಲ್ಡ್ ಕಲರಲ್ಲಿ ಅಂದರೆ ಮ್ಯಾಟ್ ಫಿನಿಶ್ ಗೋಲ್ಡಲ್ಲಿ ಆ ಥರ ಕ್ಲಿಪ್ ಸಿಗಲಿಲ್ಲ ಅಮ್ಮಂಗೆ ಚಿಕ್ಕಪೇಟೆಯಲ್ಲಿ. ಸರಿ ಅಂದ್ಬಿಟ್ಟು ಇಲ್ಲಿ ಬಳೆ ಸ್ಟೋರಲ್ಲಿ ಕೇಳ್ತಾ ಇದ್ದಾರೆ ಅಂತ ಹಣಕ್ಕೆ. ಸೊ ಇನ್ನು ಅಷ್ಟೆಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ನನ್ನ ಮಗಳಂತೂ ರೇಗ್ತಾಯಿದ್ಲು, ಇಷ್ಟು ಲೇಟಾಗಿ ಬರೋದು ಅಂತ. ಪಾಪ ನನ್ನ ಮಗನ ನೋಡಿದ್ರು ಅಯ್ಯೋ ಅನಿಸ್ತು. ಸೊ ನಾನು ಫಸ್ಟ್ ಟೈಮ್ ಅವನ್ನ ಇಷ್ಟೊತ್ತು ಬಿಟ್ಟು ಹೋಗಿದ್ದು ಅಂದರೆ ಅವತ್ತಿನ ದಿವಸನೇ. ಬೆಳಗ್ಗೆ ಹೋಗಿದ್ವಿ, ಸಂಜೆ ನಾವು ಬಗ್ಲುಗುಂಟೆಯಲ್ಲೆಲ್ಲ ಮುಗಿಸ್ಕೊಂಡು ಬಂದಿದ್ದೇನೆ. ನಾವು ಆಗಲೇ ಒಂದು ಎಂಟು ಗಂಟೆ ಈ ಥರ ಆಗಿಬಿಟ್ಟಿತ್ತು. ಸೊ ನನ್ನ ಹಸ್ಬೆಂಡ್ ಅಂತೂ ವೆಯ್ಟ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ಏನೇನು ತಗೊಂಡಿದ್ದೀವಿ ಅಂತ ತೋರಿಸ್ತೀವಿ ಬನ್ನಿ. ಸೊ ಚಿಕ್ಕಪೇಟೆಗೆ ಹೋಗಿ, ನನಗೆ ಚಿಕ್ಕಪೇಟೆಗೆ ಹೋಗಿದ್ಕೂ ಖುಷಿ ಆಯಿತು. ನಾವು ಅಂದ್ಕೊಂಡಂಗೆ ಸ್ಯಾರಿ ಸಿಕ್ತು. ಆ್ಯಂಡ್ ಮತ್ತು ಒಂದಷ್ಟು ಬೇರೆ ಐಟಮ್ ಕೂಡ ತಂದ್ವಿ. ನಾವು ತರಕ್ಕೆ ಹೋಗಿದ್ದೇ ಬೇರೆ, ಆ್ಯಂಡ್ ಅಲ್ಲಿ ಸಿಕ್ಕಿದ್ದೇ ಏನೇನೋ ತೊಗೊಂಡು ಬಂದ್ವಿ. ನಾನು ಹಂಗೇನೆ, ನನಗೇನಾದರೂ ಯೂಸ್ ಆಗುತ್ತೆ ಅಂದರೆ ಅದು ಕಣ್ಣಿಗೆ ಬಿತ್ತಂದರೆ ಪಟ್ ಅಂತ ತೊಗೊಳ್ತೀನಿ. ಸೊ ಈ ಥರ. ಆ್ಯಂಡ್ ಓಕೆ ಫ್ರೆಂಡ್ಸ್, ಏನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ ನೋಡಿ ಒಂದೊಂದಾಗೇ. ಸೊ ಇನ್ನು ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾಯಿದ್ರು ಏನು ತರ್ತಾರೆ ಅಂತ. ನನ್ನ ತಂಗಿ ಕೂಡ ಅವರು ಬಂದಿರಲಿಲ್ಲ, ಪಾಪು ಇದೆಲ್ಲ. ಸೊ ನಾವು ಇಷ್ಟೊತ್ತಾಯ್ತು ನಾವು ಬರೋದೆ. ಸೊ ಅವಳಿಗೆ ಬರೋಕ್ಕಾಗಿ ಇಷ್ಟ ಆಯಿತು, ಬಟ್ ಪಾಪುನ ಎತ್ಕೊಂಡು ಅಲ್ಲೆಲ್ಲ ಓಡಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಸೊ ಈ ಥರ ಫಸ್ಟ್ನೇದಾಗಿ ನಮ್ಮಮ್ಮ ನನ್ನ ತಂಗಿ ಮಗನಿಗೆ ಟಾಯ್ಸ್ ತೊಗೊಂಡಿದ್ರು ಅಲ್ಲೇ, ಒಂದು ಪುಟಾಣಿ ಟಾಯ್ಸು. ಸೊ ಅದೊಂದು. ಆ್ಯಂಡ್ ಇದು ನನ್ನ ಮಗನಿಗೆ ಹ್ಯಾಟ್ ತೊಗೊಂಡಿದ್ದೆ, ಟೋಪಿ. ಅದು ಅದೊಂಥರ ಚೆನ್ನಾಗಿದೆ ಡಿಫ್ರೆನ್ಸಾಗಿ, ಅಂದರೆ ಹಿಂಗೆ ಹೊಡೆದ್ರೆ ಲೈಟ್ ಬರುತ್ತೆ ಗೊಂಬೆಗೆ ಹ್ಯಾಟಲ್ಲಿ. ಅದೊಂದು ಚೆನ್ನಾಗಿದೆ, ಅದೊಂದು ತೊಗೊಂಡೆ. ಅದೊಂದು ಒನ್ ಫಿಫ್ಟಿನೋ ಏನೋ ಆಯಿತು ಅದೊಂದು ಹ್ಯಾಟ್ಗೆ, ಬಟ್ ನೋಡೋಕೆ ಸೂಪರಾಗಿತ್ತು, ಅದೇ ತೊಗೊಂಡೆ. ಆ್ಯಂಡ್ ಇನ್ನು ಇಲ್ಲಿ ಒಂದು ಟಾಯ್ಸ್ ತೊಗೊಂಡೆ, ಅದು ರೋಡಲ್ಲಿ ಹಿಡ್ಕೊಂಡು ಹಿಂಗೆ ಆಡಿಸ್ತಾ ಇರ್ತಾರೆ, ಒಂಥರ ಚೆನ್ನಾಗಿದೆ, ನನಗೆ ನೋಡೋಕೆ ಇಷ್ಟ ಆಯಿತು. ಸೊ ಅದೊಂದು ತೊಗೊಂಡೆ ನನ್ನ ಮಗನಿಗೆ ನನ್ನ ಮಗಳಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಇನ್ನು ಇದನ್ನು ಬಂದು ಸ್ವಿಮ್ಮಿಂಗ್ದು ಬಾತ್ ವಾಟರ್ ಟಬ್ ತೊಗೊಂಡೆ. ಸೊ ಅದೊಂಥರ ನಾನು ತೊಗೊಳ್ಬೇಕು ತೊಗೊಳ್ಬೇಕು ಅಂದ್ಕೊತಿದ್ದೆ. ಅಂದರೆ ನನ್ನ ಮಗನಿಗೆ ನನ್ನ ಮಗಳಿಗೆ ಹಾಗಂಗೆ ಇಬ್ರಿಗೂ ಆಡೋಂಗೆ ತೊಗೊಳ್ಳೋಣ ಈ ಬೇಸಿಗೆಗೆ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೆ. ಬಟ್ ತೊಗೊಳಕ್ಕಾಗಿರಲಿಲ್ಲ. ಒಂದಷ್ಟು ವಿಚಾರಿಸಿದ್ವಿ, ಬಟ್ ತುಂಬ ಕಾಸ್ಟ್ಲಿ ಹೇಳಿದರು. ಚಿಕ್ಕಪೇಟೆಯಲ್ಲಿ ಲಾಸ್ಟ್ ಇನ್ನೇನು ಬರಬೇಕು ಸ್ಟೇಷನ್ ಹತ್ರ ಅಲ್ಲಿ ಮಾರ್ತಾಯಿದ್ರು. ಸರಿ ಅಂದ್ಬಿಟ್ಟು ತೊಗೊಂಡೆ. ಫೋರ್ ಹಂಡ್ರೆಡ್ ಏನೋ ಸಮಥಿಂಗ್ ಆಯಿತು. ಒಂದು ತಾವು ಕೇಳಿದ್ದು ಏಯ್ಟ್ ಹಂಡ್ರೆಡು ತೌಸಂಡ್ ಹಿಂಗೆ ಹೇಳಿದರು. ಸೊ ಇಲ್ಲಿ ನನಗೆ ಕಮ್ಮಿ ಅನ್ನಿಸ್ತು, ಸರಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನಿದು ಶೂ ತೊಗೊಂಡೆ. ಹಾಗೆ ಅಲ್ಲೇ ಫುಟ್ಪಾತ್ ಮೇಲೆ ಮಾರ್ತಾ ಇರ್ತಾರಲ್ಲ, ಅವ್ರ ಹತ್ರ ಕಮ್ಮಿಗೆ ಸಿಗುತ್ತು.
ನನ್ನ ಮಗನಿಗೆ ಇರಲಿ ಮನೆ ಹತ್ರ ಓಡಾಡೋಕ್ಕೆ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಅದೊಂದು ಶೂ ತೊಗೊಂಡೆ. ಸೊ ಇನ್ನು ಬ್ಯಾಂಗಲ್ಸ್ ತೊಗೊಂಡಿದ್ದೀವಿ ಮೂರು ಜನನೂ, ನಾನು, ನನ್ನ ಅಕ್ಕ, ನಮ್ಮಮ್ಮ. ಸೊ ಮೂರು ಜನನೂ ಬ್ಯಾಂಗಲ್ಸು ಅಂದರೆ ಸೈಡ್ ಬ ಒಂದು ಗ್ರಾಮ್ ಗೋಲ್ಡ್ ಥರ ಬರುತ್ತಲ್ಲ, ಸೊ ಆ ಬ್ಯಾಂಗಲ್ಸು. ಆ್ಯಂಡು ನನ್ನ ಅಕ್ಕ ಅವ್ರ ಮಗಳು ಮಕ್ಕಳಿಗೆ ಇಬ್ರಿಗೂ ಇಯರಿಂಗ್ಸ್ ತೊಗೊಂಡ್ರು, ಚೆನ್ನಾಗಿತ್ತು. ಅಂದರೆ ಹಂಡ್ರೆಡ್ ರುಪೀಸ್ ಈ ಥರ ಇಯರಿಂಗ್ಸು ಚೆನ್ನಾಗಿತ್ತು. ಆ್ಯಂಡ್ ನನ್ನ ಮಗನ ಬರ್ತಡೇ ಇದೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಟೋಪಿ ಬೇಕಾಯಿತು, ಅಲ್ಲೇ ಸಿಕ್ತು. ಸೊ ಅದನ್ನು ತೊಗೊಂಡಿದ್ದೆ. ಇನ್ನು ಹಾಗೆ ಬಂದರೆ ಸೊ ಇಲ್ಲಿ ನೀವೆಲ್ಲ ಬಳೆನೇ ಅಂದರೆ ಹೇಳಿದ್ನಲ್ಲ, ಅಮ್ಮ, ನಾನು ಮತ್ತು ನನ್ನ ಅಕ್ಕ ಮೂರು ಜನನೂ ಒಂದೇ ಥರ ತೊಗೊಂಡ್ವಿ ಈ ಥರ ಬ್ಯಾಂಗಲ್ ಅಂದರೆ ಸೈಡ್ ಬಳೆ ಹಾಕೋಕ್ಕೆ. ಸೊ ನನ್ನ ತಂಗಿ ಮದುವೆ ಇರೋದು, ಅದಕ್ಕೆ ಇಷ್ಟೆಲ್ಲ ಪರ್ಚೇಸಿಂಗು. ಅಂದರೆ ನನ್ನ ಚಿಕ್ಕಪ್ಪನ ಮಗಳದ್ದು. ಸೊ ಪರ್ಚೇಸ್ ಮಾಡಿದ್ದು ಅದಕ್ಕೇ ಸ್ಯಾರಿ ಬಳೆ ಎಲ್ಲ. ಸೊ ಬ್ಲ್ಯಾಕ್ ಕಲರ್ ಬಳೆ ತೋರಿಸ್ಕೊಂಡ್ರೆ ಆ ಕಡೆ ಈ ಕಡೆ ಗೋಲ್ಡ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ಆ ಥರ ಬಳೆನ ತೊಗೊಂಡ್ವಿ. ಆ್ಯಂಡ್ ಇನ್ನು ಇವು ಬಂದು ಪ್ಲಾಜೋ ಪ್ಯಾಂಟ್ ಮಾರ್ತಾ ಇರ್ತಾರಲ್ಲ, ಸೊ ಅಕ್ಕ ಡೈಲಿ ವೇರ್ಗೆ ಅಂದ್ಬಿಟ್ಟು ಅಕ್ಕ ಮಕ್ಳಿಗೆ ತೊಗೊಂಡ್ರು. ಇನ್ನು ಈ ಕಡೆ ಬಂದರೆ ಅಮ್ಮ ಒಂದಷ್ಟು ಹೇರ್ ಪಿನ್ನು, ಸುಜಾತ hair pin, ribbon and sweat pad ಇವೆಲ್ಲ ತೊಗೊಂಡ್ರು ಬ್ಲೌಸ್ಗೆ ಹಾಕೋಕ್ಕೆಲ್ಲ. ಸೊ ಇನ್ನು ಅಕ್ಕನೂ ಒಂದಷ್ಟು ತೊಗೊಂಡಿದ್ದಾರೆ, ಅಕ್ಕನೂ ಒಂದಷ್ಟು ತೊಗೊಂಡ್ರು. ಆ್ಯಂಡ್ ಈ ಸೀರೆ ಬಂದು ಈಗ ನನ್ನ ತಂಗಿದು ಮದುವೆ ಅಂತ ಹೇಳಿದ್ನಲ್ಲ, ಸೊ ಅವಳಿಗೆ ಅರ್ಶಿಣಕ್ಕೆ ಬೇಕಾಗಿತ್ತಂತೆ, ಆಂಟಿ ಹೇಳಿದರು ನಮ್ಮ ಚಿಕ್ಕಮ್ಮ. ಸೊ ತೊಗೊಂಡ್ವಿ, ಅದನ್ನು ತೊಗೊಂಡಿರೋದು ಅದಕ್ಕೇ, ಅವ್ರಿಗೆ ಬೇಕು ಅಂತ. ಆ್ಯಂಡ್ ಇನ್ನು ಇಲ್ಲಿ ಬಂದರೆ ಅಮ್ಮ ನೋಡಿ ಈ ಥರದೊಂದು ಹಿಂದೆ ಗಂಟಿಗೆ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಇದೊಂದು ತೊಗೊಂಡ್ರು, ಚೆನ್ನಾಗಿದೆ ನೋಡೋಕ್ಕೆ. ಸೊ ಅದೊಂದು ತೊಗೊಂಡ್ರು. ಸೊ ಇನ್ನು ಇದೊಂದು ಡ್ರೆಸ್ ತೊಗೊಂಡ್ರು ಅಮ್ಮ, ನನ್ನ ತಂಗಿಗೆ ಕೊಡೋಕ್ಕೆ ಅಂದ್ಬಿಟ್ಟು ಡ್ರೆಸ್ ತೊಗೊಂಡಿದ್ದಾರೆ. ಇನ್ನು ಈ ಕಡೆ ಕರ್ಚೀಫ್ ತೊಗೊಂಡ್ರು ಅಮ್ಮ, ಕರ್ಚೀಫ್ ತೊಗೊಂಡ್ರು. ಸೊ ಇನ್ನು ಮತ್ತೆ ಏನೇನು ತಗೊ ಪಾ ಎಷ್ಟು ತೊಗೊಂಡ್ರು ಸಾಲಲ್ಲ, ಹಿಡ್ಕೊಂಬರೋದೊಂದೇ ಕಷ್ಟ. ಸೊ ಅದಕ್ಕೆ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಅಂದ್ಬಿಟ್ಟು ಕಾರ್ ತೊಗೊಂಡೋಗ್ಬೇಕು. ಇಲ್ಲ ನಾವು ಒಬ್ರೊಬ್ರು ಹೋಗ್ತೀವಿ ಲೇಡೀಸ್ ಅಂದರೆ ತುಂಬಾ ಕಷ್ಟ, ತೊಗೊಳೋದನ್ನು ತೊಗೊಂಡ್ಬಿಡ್ತೀವಿ, ಬಟ್ ಹಿಡ್ಕೊಂಬರೋದ್ರಲ್ಲಿ ಇದೆಯಲ್ಲ ಕಷ್ಟ, ಅದು ಸಖತ್ ಕಷ್ಟ. ಆ್ಯಂಡ್ ಇನ್ನು ಸೀರೆ ಯಾವ್ಯಾವ ತೊಗೊಂಡ್ವಿ ಅಂತ ತೋರಿಸ್ತೀನಿ ನೋಡಿ. ಸೊ ಸೀರೆ ತೊಗೊಂಡಿರೋದು ಅಮ್ಮಂಗೊಂದು ಆ್ಯಂಡ್ ಇನ್ನೆರಡು ಅಕ್ಕಂಗೆ. ಸೊ ಇನ್ನು ನನ್ನ ತಮ್ಮಂಗೆ ಜೀನ್ಸ್ ತೊಗೊಂಡ್ವಿ ಅಂದ್ವಲ್ಲ, ಜೀನ್ಸ್ ಒಂದು ಫಾರ್ಮಸ್ ಒಂದು ತೊಗೊಂಡ ಅವನು ಪ್ಯಾಂಟಲ್ಲಿ. ಸೊ ವಾಲೆ ಬಂದು ಎರಡೆರಡು ಜೊತೆ ತೊಗೊಂತು ಅಕ್ಕ, ಸಕ್ಕತ್ತಾಗಿದ್ದ ಅಕ್ಕ ವಾಲೆ ತೊಗೊಂಡಿದ್ದು ಮಾತ್ರ. ಸೊ ಈ ಥರ ಅಕ್ಕ ಡ್ರೆಸ್ ಅಂದರೆ ಫ್ರಾಕ್ ತೆಗ್ದಿದ್ದಾರೆ ಹುಡುಗರಿಗೆ. ಸೊ ಅದಕ್ಕೆ ಮ್ಯಾಚ್ ಆಗಂಗೆ ಸ್ಟೋನಲ್ಲಿ ವಾಲೆನ ತೊಗೊಂಡ್ರು. ಸೊ ಇನ್ನು ಇದು ಟಿಶ್ಯೂ ಫ್ಯಾಬ್ರಿಕಲ್ಲಿ ನಾವು ನೋಡಿದ್ದು ಸ್ಯಾರಿ. ಸೊ ಇದಕ್ಕೆಲ್ಲ ಹದಿನೈದು ಸಾವಿರ ಹತ್ತು ಸಾವಿರ ಹಾಕೋದು ಬದಲು ಇವಾಗೆಲ್ಲ ಬಂದಿದೆಯಲ್ಲ, ಅದೇನೇ ತಲೆ ಮೇಲೆ ಹೊಡೆದಂಗೆ ಮೂರು ಸಾವಿರಕ್ಕೆ ಎರಡು ಸಾವಿರಕ್ಕೆ ಹೀಗೆಲ್ಲ ಸಿಗುತ್ತಲ್ಲ. ಸೊ ಅದ್ರಲ್ಲಿ ನೋಡೋಣ ಅಂತಲೇ ಹೋಗಿದ್ದು ಟಿಶ್ಯೂ ಸ್ಯಾರಿ. ಅದರಲ್ಲಿ ಅಕ್ಕ ಒಂದು ಅಮ್ಮ ಒಂದು ತೊಗೊಂಡ್ರು. ಇನ್ನು ಇದನ್ನು ತೋರಿಸ್ತಾ ಇದ್ದೀನಲ್ಲ, ಸೊ ಇದು ಒಂಚೂರು ಕಾಸ್ಟ್ಲಿ, ಇದನ್ನು ಸಿಕ್ಸ್ ತೌಸಂಡನ್ನು ಹೇಳಿದ್ರು. ಸೊ ನಾವು ಕಮ್ಮಿ ಮಾಡ್ಕೊಂಡು ತೊಗೊಂಬಂದಿದ್ದೆವು. ಇನ್ನು ಇವೆರಡು ಪರ್ಪಲ್ ಆ್ಯಂಡ್ ಇದು ಪಿಂಕ್ ಇದೆಯಲ್ಲ, ಸೊ ಅದು ಎರಡೆರಡು ಸಾವಿರ ಕೊಟ್ಟು ತೊಗೊಂಬಂದಿದ್ದು. ಸೊ ಈ ಥರ ಇದು ಅಕ್ಕಂಗೆ, ದೊಡ್ಡಕ್ಕಂಗೆ ತೊಗೊಂಡಿದ್ದು. ಸೊ ಇಷ್ಟನ್ನು.
ನನಗೆ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು. ನಾನು ಇಷ್ಟಪಟ್ಟು ಕೊಡಿಸಿದ್ದು ಅಕ್ಕಂಗೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ, ತುಂಬಾ ಚೆನ್ನಾಗಿತ್ತು. ಸೊ ತಗೊಳಕ್ಕ ಅಂತ ಹೇಳಿದೆ, ಚೆನ್ನಾಗಿ ಕಾಣ್ತಿತ್ತು ಅಕ್ಕಂಗೂ ಕೂಡ. ಸೊ ಈ ಮೂರು ಸ್ಯಾರಿನ ತೊಗೊಂಡು ಬಂದಿದ್ದು. ನಾನು ಸ್ಯಾರಿ ತೊಗೊಳಕ್ಕೇನು ಹೋಗಿರಲಿಲ್ಲ. ಸೊ ನಾನು ಹೇಳಿದ್ನಲ್ಲ, ನನಗೆ ಹೊಲ್ಸೋಕ್ಕೆ ಫ್ಯಾಬ್ರಿಕ್ ಬೇಕಾಗಿತ್ತು. ಸೊ ಅದಕ್ಕೆ ಹೋಗಿದ್ದು. ಆ್ಯಂಡ್ ಇನ್ನು ನೋಡಿ, ಇದು ಡ್ರೆಸ್ ತೊಗೊಂಡೆ ನಾನು. ನನ್ನ ತಂಗಿ ಒಂದು, ಅಮ್ಮ ನನ್ನ ತಂಗಿಗೆ ಕೊಡಿಸಿದ್ರು. ಸೊ ನನಗೆ ಈ ಒಂದು ಡ್ರೆಸ್ ಕಲರ್ ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡೆ. ಕಮ್ಮಿ, ತುಂಬ ಕಮ್ಮಿನೇ. ಅಂದರೆ ಈಗ ನಿಮಗೆ ಗೊತ್ತಿರುತ್ತೆ, chikkapete ಗೆ ಒಳಗಡೆ ಹೋಗ್ತಾಯಿದ್ರೆ ಅಲ್ಲಿ ರೋಡ್ ಸೈಡ್ ಇಟ್ಕೊಂಡು ಮಾರ್ತಾ ಇರ್ತಾರೆ ಇಷ್ಟಿಷ್ಟು ಕಮ್ಮಿ ಅಂತ. ಸೊ ಇದು ಸೆಟ್ಟಿಗೆ ಸಿಕ್ಸ್ ಹಂಡ್ರೆಡ್ ಏನೋ ಬಿತ್ತು, ಕಮ್ಮಿ ಅನ್ನಿಸ್ತು. ಅಂದರೆ ಇದು ಬ್ರ್ಯಾಂಡೆಡ್ ಅಲ್ಲ ಅಂದ್ರೂ ಫ್ಯಾಬ್ರಿಕ್ಕು ಓಕೆ ಅನ್ನಿಸ್ತು ಆ್ಯಂಡ್ ಡಿಸೈನ್ ಕೂಡ ಇಷ್ಟ ಆಯಿತು. ಸೊ ಇರಲಿ ಒಂದು ಅಂತ ತೊಗೊಂಡು ಬಂದೆ ಈ ಥರ. ಆ್ಯಂಡ್ ಇನ್ನು ನಾವು ಒಂದು ತೊಗೊಬರೋಣ ಅಂತ ಪ್ಲ್ಯಾನ್ ಇಟ್ಕೊಂಡು ಹೋದರೆ ಮೈಂಡಲ್ಲಿ ಏನಾದರೂ ಒಂದು ತೊಗೊಂಬರೋಣ, ಸ್ಯಾರಿಗಂತ ಹೋಗಿದ್ದು ಇಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಸೊ ನಾನಂತೂ ಹೋಗಿದ್ದೆ ಫ್ಯಾಬ್ರಿಕ್ಕಿಗೆ ಒಂದೇ, ನಾನು ಇಷ್ಟೆಲ್ಲ ಪರ್ಚೇಸ್ ಮಾಡಿದೆ. ಹಾಗೂ ನಮ್ಮ ಮಕ್ಕಳಿಗೆ ಅದೇ ಹೇಳಿದ್ನಲ್ಲ, ಬಾತ್ ಥರದ್ದು ಟಬ್ಬು. ಆ್ಯಂಡ್ ನೋಡಿ ಇದು ಇದು ಫ್ಯಾನು, ಅದೇ ಹ್ಯಾಂಡ್ ಫ್ಯಾನ್ ಕೈಯಲ್ಲಿ ಇಟ್ಕೊಳೋದು. ಅದು ನನ್ನ ಮಗಳು ತುಂಬ ಸಲ ಕೇಳೋಳು. ಸೊ ಅವಳಿಗಂತ ಅದೊಂದು ತೊಗೊಂಡು ಬಂದೆ. ಅಂದರೆ ಇದು ಅಷ್ಟೇ, ಇಯರ್ಫೋನೆಲ್ಲ ಇಟ್ಕೊಂಡು ಮಾರ್ತಾ ಇರ್ತಾರಲ್ಲ ಫುಟ್ಪಾತ್ ಮೇಲೆ, ಸೊ ಅವ್ರ ಹತ್ರನೇ ಸಿಕ್ತು. ಸೊ ತೊಗೊಂಡು ಬಂದೆ, ಚೆನ್ನಾಗಿದೆ. ಸೊ ಈ ಥರ ಎಲ್ಲರಿಗೂ ಇಷ್ಟ ಆಯಿತು, ಅದೊಂದು ತುಂಬ ಚೆನ್ನಾಗಿತ್ತು. ಸೊ ಅದೊಂದು ತೊಗೊಂಡೆ. ನಾನು ಹೇಳಿದ್ನಲ್ಲ, ಒಂದು ತೊಗೊಂಬರೋಣ ಅಂತ ಹೋಗ್ತೀವ, ಮತ್ತೊಂದು ಕಣ್ಣಿಗೆ ಕಾಣಿಸಿದ್ರೆ ತೊಗೊಂಡು ಬಂದುಬಿಡ್ತೀವಿ ಈ ಥರ. ಅಂದರೆ ನಾವು ಅಂದ್ಕೊಂಡಿರ್ತೀವಿ ಅದನ್ನು ತೊಗೊಬೇಕು ಯಾವಾಗಾದರೂ ಅಂತ. ಸೊ ಅದೇನಂದರೆ ಹಿಂಗೆ ಮಾರ್ಟಲ್ಲಿ ಅಥವಾ chikkapete ಗೆ ಇಂಥ ಹೋಗಿತ್ತವ, ಸೊ ಒಂದು ಕಣ್ಣಿಗೆ ಬಿತ್ತು ಆ ಥರದ್ದು ಅಂದರೆ ಸೊ ತೊಗೊಂಬಿಡ್ಬೇಕು ಈ ಥರ. ಚೆನ್ನಾಗಿತ್ತು ನನಗದು. ಸೊ ನನ್ನ ಮಕ್ಳಿಗೆ ಅಂತಲೇ ನಾನು ಜಾಸ್ತಿ, ನಾನು ಡ್ರೆಸ್ ಬಿಟ್ಟರೆ ಅವ್ರಿಗೆ ಹುಡುಗರಿಗೆ ತಂದಿದ್ದು ನಾನು. ಸೊ ಈ ಥರ. ಆ್ಯಂಡ್ ಇನ್ನು ಅಮ್ಮವರು ಇದು ಸ್ಯಾರಿ ಎಲ್ಲ ತೊಗೊಂಡ್ರು ಆ್ಯಂಡ್ ಬಳೆ ತೊಗೊಂಡ್ವಿ. ಸೊ ಈ ಥರ. ಆ್ಯಂಡ್ ಜ್ಯುವೆಲರ್ಸ್ ಅಂತೂ ಸರ ಎಲ್ಲ ತುಂಬ ಇಷ್ಟ ಆಗಿತ್ತು, ಬಟ್ ಕಾಸ್ಟ್ಲಿ ಅನ್ನಿಸ್ತು ಯಾಕೋ, ಅದಕ್ಕೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ನೆಕ್ಸ್ಟು ಹೋಗಿದ್ದೀವಲ್ಲ, ಮತ್ತು ನಾವು ಒಂದು ದಿವಸ ಹೋಗಿ ಬಂದಿದ್ದಲ್ಲ, ಎರಡು ದಿವಸ ಮತ್ತೆ ಹೋಗಿದ್ದೀವಿ ಕಂಟಿನ್ಯೂಸ್ ಆಗಿ. ಏನಕ್ಕೆ ಅಂತ ಹೇಳ್ತೀನಿ. ಸೊ ಇನ್ನು ಓಕೆ ಫ್ರೆಂಡ್ಸ್, ನಾನು ಮತ್ತೆ ಅಲ್ಲೇ ವಿಡಿಯೋ ಎಂಡ್ ಮಾಡಿ ಬೆಳಗ್ಗೆ ಮತ್ತೆ ನಾವು chikkapete ಗೆ ಹೋಗ್ತಾಯಿದ್ದೀವಿ, ನಾನು ಮತ್ತು ನನ್ನ ಅಕ್ಕ. ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಅಕ್ಕನ ಮಕ್ಕಳಿಗೆ ಬಟ್ಟೆ ತೊಗೊಂಡಿರಲಿಲ್ಲ ಅದೊಂದಕ್ಕೆ, ಆ್ಯಂಡ್ ನಾನು ಫ್ಯಾಬ್ರಿಕ್ ಹುಡುಕ್ದೆ ಸಿಗಲಿಲ್ಲ ಅಂದಿಲ್ವ, ಅದೊಂದಕ್ಕೆ ಹೋಗ್ತಾ ಇರೋದು. ಸೊ ನೋಡೋಣ ಅಲ್ಲೇನೇನು ತೊಗೊಳ್ತೀವಿ ಮತ್ತು ನನಗೆ ಫ್ಯಾಬ್ರಿಕ್ ಸಿಗುತ್ತಾ ಮತ್ತು ಎಲ್ಲಿ ತೊಗೊಳ್ತೀನಿ ಅಂತ ಎಲ್ಲನೂ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಹಾಗಿದ್ರೆ ಬನ್ನಿ ಫ್ರೆಂಡ್ಸ್. ಸೊ ನಾವು ಮೆಟ್ರೋ ಸ್ಟೇಷನ್ ಹತ್ತುತ್ತಾ ಇರೋದು ಎಲ್ಲಿ ಅಂದರೆ ಮೇ ಬಿ ಚಿಕ್ಕ ಮಂಜುನಾಥ ನಗರದಲ್ಲಿ ಮೆಟ್ರೋಗೆ ಬಂದು ಹತ್ತಿದ್ದು chikkapete ಗೆ. ಸೊ ಇನ್ನು ಸೀದಾ chikkapete ಗೆ ಬಂದು ನನಗೆ ಒಂದಷ್ಟು ಅಂಗಡಿ ಆಗಲೇ ಗೊತ್ತಾಗಿತ್ತು, ಯಾಕೆಂದರೆ ಫಸ್ಟ್ನೇ ದಿವಸ ಹೋದ್ವಲ್ಲ ಆವಾಗೇ ಗೊತ್ತಾಗಿತ್ತು. ಸೊ ಸೀದಾ ಅಲ್ಲಿಗೆ ಬಂದು ಮಕ್ಕಳು ಬಟ್ಟೆನ ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಮಕ್ಕಳು ಫ್ಯಾಬ್ರಿಕ್ ಅಂತೂ. ಹೇಳಿದ್ನಲ್ಲ, ಸುದರ್ಶನ್ ಸಿಲ್ಕ್ ಇದೆಯಲ್ಲ, ಅದರ ಆಪೋಸಿಟೇ ಫ್ಯಾಬ್ರಿಕ್ ಅಂಗಡಿ ಇದೆಯಲ್ಲ, ಅದ್ರ ಮೇಲೆ ಮಕ್ಕಳದ್ದು ಬಟ್ಟೆ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಫ್ಯಾಬ್ರಿಕ್ ಎಲ್ಲ ಚೆನ್ನಾಗಿದೆ. ಸೊ ಅಲ್ಲೇ ಮಕ್ಕಳು ಬಟ್ಟೆನ ನೋಡಿದ್ವಿ. ಅಕ್ಕ ತೊಗೊಂಡ್ರು, ಅಲ್ಲೇ ತೊಗೊಂಡಿದ್ದಾರೆ. ಯಾವ್ದು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಅಕ್ಕಂಗೆ ಹೇಗೆ ಅಂದರೆ ಇಬ್ಬರೂ ಹೆಣ್ಮಕ್ಳಲ್ವ, ಅವರಿಬ್ರಿಗೂ ಒಂದೇ ಥರ ಹಾಕ್ಬೇಕು ಅಕ್ಕ. ಆ ಥರ ಇಬ್ರಿಗೂ ಬೇರೆ ಬೇರೆ ಹಾಕಲ್ಲ, ಒಂದೇ ಥರ ಸಿಗಬೇಕು ಪೀಸ್ ಇಬ್ರಿಗೂ ಸಿಗೋದಾದರೆ. ಸೊ ಅದಕ್ಕೆ ನೋಡ್ತಿದ್ದಾರೆ ಇಬ್ರಿಗೂ ಒಂದೇ ಥರದ್ರಲ್ಲಿ. ಸೊ ಯಾವ್ದು ತೊಗೊಂಡ್ವಿ ಏನು ಅಂತ ಹೇಳ್ತೀನಿ.
ಇದರಲ್ಲಿ ಇನ್ನೊಂದು ಆರೆಂಜ್ ಕಲರ್ ಚೆನ್ನಾಗಿದೆ. ಆರೆಂಜ್ ಇರೋದು.
ಅಯ್ಯಪ್ಪ,
ಹೇಳ್ ಜೊತ ಛಾಯಾ.
ಹಾಂ, ಇದು ಗೌನ್ ಅದು ಫುಲ್. ಹೌದು,
ಹೌದಾ? ನೋಡಿ, ಇದೇ ತರ ತಗೊಂಡ್ ಜೊತ.
ಹಾಂ ಅಲ್ವಾ?
ಹಾ,
ಹಾಂ,
ಯಾವ ಸೈಜ್ ಇದು?
ದುಪ್ಪಟ ಇದೆಯಾ? ದುಪ್ಪಟ ಇರಲ್ಲ. ಚೆನ್ನಾಗಿದಲ್ಲ?
ಚೆನ್ನಾಗೈತಿ ಈ ತರ.
ಹ್ಞೂ,
ಅದೇ ಇದು ಮಿಡಿ ಟೈಪ್, ಇದು ಗೌನ್ ಟೈಪ್. ಅಲ್ಲ, ಇದು ಅಟ್ಯಾಚ್ ಆಗಿದೆಯಲ್ಲ, ಇದು ಸಪ್ರೇಟ್.
ಇದ್ರಲ್ಲಿ ಮಾತ್ರ ಇದೊಂದೇ ಕಲರಾ? ಇದು ಚೆನ್ನಾಗಿ ಕಾಣುತ್ತೆ.
ನಾನು ಯಾಕೆ?
ಚೆನ್ನಾಗೈತೆ.
ಆಮೇಲೆ ಎಲ್ಲಿದೆ ಎಲ್ಲಿದೆ?
ಜಾಸ್ತಿ ದೊಡ್ಡದು.
ದೊಡ್ಡದೈತೆ. ನೋಡ್ಕೊಳ್ಳಿ, ಬೇಕಾದ್ರೆ ತಕ್ಕೊಡ್ತೀನಿ. ಒಂದ್ಸಲ ನೋಡ್ಕೊಳ್ಳಿ, ಆಮೇಲೆ ಬೇಡ ಇಲ್ಲ, ಒಂದ್ಸಲ ಹಿಂಗೆ ನೋಡ್ಕೊಳ್ಳಿ, ಬೇಕಾದ್ರೆ ತಕ್ಕೊಡ್ತೀನಿ.
ಜೊತೆ ನೋಡಿಲ್ಲ,
ಹಾಂ, ಅದೇ ತಕ್ಕೋ.
ಇದೇ ತಕೊಡಿ.
ಇವು ಚೆನ್ನಾಗೈತೆ. ಓಕೆ ಫ್ರೆಂಡ್ಸ್, ಇನ್ನು ಅಕ್ಕ ಅಕ್ಕನ ಮಕ್ಳಿಗೆ ಬಟ್ಟೆ ತೊಗೊಂಡು, ಸೊ ಅಲ್ಲೇ ಜ್ಯುವೆಲರಿನ ಸರ ಕೂಡ ಒನ್ ಗ್ರಾಮ್ ಗೋಲ್ಡ್ ಇರುತ್ತಲ್ಲ, ಸೊ ಅದನ್ನು ತೊಗೊಂಡ್ವಿ. ಆ್ಯಂಡ್ ಇನ್ನು ನನ್ನ ಮಗಂಗೆ ಸೂಟ್ ತೊಗೊಳ್ಳೋಣ ಅಂತ ಬಂದ್ವಿ. ನನಗೆ ಒಂಚೂರು ಕನ್ಫ್ಯೂಷನಲ್ಲಿದ್ದೆ, ಯಾಕೆಂದರೆ ಫ್ಯಾಬ್ರಿಕ್ ತೊಗೊಂಡಿರಲಿಲ್ಲ. ಈ ಕಡೆ ಸೂಟ್ ಹೆಂಗಪ್ಪ ತೊಗೊಂಡ್ಲಿ, ಒಂದೇ ಕಲರ್ ಹಾಕಬೇಕು ಅಂತ ಇಷ್ಟ ಇರೋದು ಇದ್ದಿದ್ದು ಬರ್ತಡೆಗೆ. ಸೊ ಹಾಗಾಗಿ ಆಮೇಲೆ ಅಂದ್ಕೊಂಡೆ, ಸೊ ನನಗೆ ವೈನ್ ಕಲರಲ್ಲೇ ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಸೊ ಆ ವೈನ್ ಕಲರಲ್ಲೇ ಸೂಟ್ ನೋಡೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಅನ್ಸು, ಫಿಕ್ಸ್ಡ್ ಬೇರೆ ಇತ್ತು. ಸರಿ ಅಂದ್ಬಿಟ್ಟು ಅಲ್ಲಿ ನೋಡಲಿಲ್ಲ. ಆ್ಯಂಡ್ ನೆಕ್ಸ್ಟು ನನ್ನ ಬ ನಮ್ಮ ಭಾವ ತೊಗೊಂಬರ್ತಾರೆ, ಅಂದರೆ ನನ್ನ ಎರಡನೇ ಅಕ್ಕ ಆ್ಯಂಡ್ ನಮ್ಮ ಭಾವರು ಅಲಂಕಾರ ಪ್ಲಾಜಾ ಅಂತ ಈ ಮಲ್ಲೇಶ್ವರಂ ಮಲ್ಲೇಶ್ವರಮಲ್ಲೇ ಅಂದ್ಕೊಳ್ತೀನಿ. ಸೊ ಅಲ್ಲಿ ತೊಗೊಳ್ತಾರೆ, ಅಲ್ಲಿ ಕಮ್ಮಿ ಪ್ರೈಸ್ ಅಂತ ಕೋಟೆಲ್ಲ. ಸೊ ಅಲ್ಲಿಗೆ ಹೋಗ್ರಿ ಅಂತ ಹೇಳಿದ್ರು ಫೋನ್ ಮಾಡಿ. ಸರಿ ಅಂದ್ಬಿಟ್ಟು ನಾವು ಹಾಗೆ ಹೋಗೋಣ ಅಂದರೆ ನಾವು ಬಂದಿದ್ದು ಬೇರೆ ಸಂಡೇ ಬೇರೆ, ಒಂದು ಕಾಲಿಡೋಕ್ಕಾಗ್ತಿರ್ಲಿಲ್ಲ ಅಷ್ಟು ಜನ. ಸಂಡೇ ಬಜಾರ್ ಅಂತೆ ಇದು ಚಿಕ್ಕಪೇಟೆಯಲ್ಲಿ ಸಂಡೇ ಸಂಡೇ ಇರೋದು. ಸೊ ನಾವು ಬಂದಿದ್ದು ಒಂದು ದಿವಸ ಸ್ಯಾಟರ್ಡೆ ಅಲ್ವಾ, ಸೊ ಹಂಗೆ ಇರುತ್ತೆ ಜನ ಅಂದ್ಕೊಂಡು ಬಂದರೆ ಅಪ್ಪ ಅಷ್ಟು ರಶ್ಶು ಜನ ಫಸ್ಟ್ ಟೈಮ್ ನೋಡಿದ್ದು ನಾನು. ತುಂಬ ಅಂದರೆ ತುಂಬ ರಶ್ ಇತ್ತು. ಅದರಲ್ಲೂ ನನ್ನ ತಮ್ಮಂಗೆ ಬೇರೆ ಹೇಳಿದ್ದೆ, ಅವನು ಗಾಡಿ ತೊಗೊಂಡು ಬಂದ ಸಂಜೆಗೆ. ಅವ್ನು ಗಾಡಿ ಹಾಕಿರೋದೇ ಎಲ್ಲೋ ಮಾರ್ಕೆಟ್ ಒಳಗಡೆ. ಸೊ ಚಿಕ್ಕಪೇಟೆಯಲ್ಲೆಲ್ಲ ಸುತ್ತಾಡಿಕೊಂಡು ಅದು ಹೋಗೋಷ್ಟರಲ್ಲಿ ನಾವು ಬಂದಿದ್ದೆ ಲಾಸ್ಟ್ ಕರಗ ನಡೀತಿತ್ತಲ್ಲ, ಸೊ ಅಲ್ಲಿ ತುಂಬ ದೇವ್ರುಗಳಿತ್ತು. ಸೊ ಅಲ್ಲಿಗೆ ಬಂದು ಅಣ್ಣಮ್ಮಂಗೆಲ್ಲ ನಮಸ್ಕಾರ ಮಾಡ್ಕೊಂಡು ಹಾಗೆ ಬಂದಿರೋದು ಬಂದಿದ್ದೀವಲ್ಲ, ಸೊ ಅಣ್ಣಮ್ಮಂಗೆಲ್ಲ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಸೊ ಅಲ್ಲಿರೋ ದೇವ್ರುಗಳನ್ನೆಲ್ಲ ನೋಡಿಕೊಂಡು ಎಷ್ಟು ದೇವರಿತ್ತು ಅಂದರೆ ಮಾರ್ಕೆಟಲ್ಲಿ. ಅದು ಕರಗ ಐತಲ್ಲ ಬೆಂಗಳೂರು ಕರಗ ಆವಾಗ, ಸೊ ಅಷ್ಟು ದೇವ್ರನ್ನೆಲ್ಲ ನೋಡಿಕೊಂಡು ಸೊ ನಾ ಅಲ್ಲೇ ನಮಸ್ಕಾರ ಮಾಡಿ ಇನ್ನೊಂದು ಬಂದುಬಿಟ್ಟಿದ್ದೀವಿ ಸರಿ ಅಂದ್ಬಿಟ್ಟು ಬಂದು ಹಾಗೆ ಅಲ್ಲಿಂದ ನಾವು ನನ್ನ ತಮ್ಮ ಗಾಡಿ ತೊಗೊಂಬಂದಿದ್ನಲ್ಲ ಅಲ್ಲಿಂದ ಸೀದಾ ನಮ್ಮನ್ನು ಮಲ್ಲೇಶ್ವರಮಿಗೆ ಕರ್ಕೊಂಡೋದ. ಮಲ್ಲೇಶ್ವರಮಲ್ಲೇ ಸೊ ಮಲ್ಲೇಶ್ವರಂಗೆ ಬಂದ್ವಿ. ಸೊ ಅಲ್ಲಿ ಅಲಂಕಾರ್ ಪ್ಲಾಜಾ ಅಂತ ಇರುತ್ತಲ್ಲ, ಅಲ್ಲಿ ಹೋಗ್ರಿ ಕೋಟ್ ಕಮ್ಮಿಗೆ ಸಿಗುತ್ತೆ ಅಂದರು. ಸರಿ ಅಂದ್ಬಿಟ್ಟು ಅಲ್ಲಿಗೆ ಬಂದು ನನ್ನ ಮಗನಿಗೆ ಕೋಟ್ನ ತೊಗೊಂಡು, ಸೊ ಇನ್ನು ನನಗೆ ಫ್ಯಾಬ್ರಿಕ್ ಮತ್ತು ನನಗೆ ಸಿಗಲೇ ಇಲ್ಲ. ಅದರಲ್ಲೂ ನಾನು ಶ್ರೀಕಂಠಪುರದಲ್ಲಿ ಶ್ರೀರಾಮ್ಪುರ, ಸೊ ಶ್ರೀರಾಮ್ಪುರದಲ್ಲಿ ಇದು ಫ್ಯಾಬ್ರಿಕ್ ಬಟ್ಟೆ ಸಿಗುತ್ತಂತೆ ಅಲ್ಲಿ ಅಂದಿದ್ದ ನನ್ನ ತಮ್ಮ ಆ್ಯಂಡ್ ಆಫ್ ಆಫೀಸಲ್ಲಿ ಕೆಲಸ ಮಾಡೋರು. ಸರಿ ಅಂದ್ಬಿಟ್ಟು ಅಲ್ಲಿ ನೋಡೋಣ ಅಂತ ಹೋಗೋಣ ಅಂದ್ಕೊಂಡ್ವಿ. ಬಟ್ ಟೈಮ್ ಬಂದು ನಾವು ಇಲ್ಲಿ ಮಾರ್ಕೆಟಲ್ಲಿ ಇದ್ದಿದ್ದೆ ಆರೂವರೆ ಆಗಿತ್ತು. ಸೊ ಹಾಗಾಗಿ ನನ್ನ ತಮ್ಮ ಕರ್ ಕರ್ಕೊಂಡು ಹೋಗಲಿಲ್ಲ. ಅಲ್ಲಿ ಮಲ್ಲೇಶ್ವರಂಗೆ ಹೋಗಿ ಕೋಟ್ ಒಂದು ತೊಗೊಂಡು ಸೊ ಅಲ್ಲಿಂದ ಹೋಗೋಣ ಬಾರೋ, ನನಗೆ ಶ್ರೀರಾಮ್ಪುರಕ್ಕೆ ಮತ್ತೆ ಬರೋಕ್ಕಾಗಲ್ಲ, ಹೋಗ್ಬಿಡೋಣ ಬಾರೋ ಪುಟ್ಟ ಅಂತ ತುಂಬ ಕೇಳಿ ಹೇಳ್ದೆ. ಬಟ್ ಬೇಡ, ಟೈಮ್ ಆಗಿಬಿಟ್ಟಿದೆ ಹೋಗ್ರಿ ಅಂದ್ಬಿಟ್ಟು ನಮ್ಮನ್ನು ಮೆಟ್ರೋಗೆ ಹತ್ಸ್ದ. ಸೊ ಅವನು ಟೂ ವೀಲರಲ್ಲಿ ಬಂದಿದ್ದು ಈ ಥರ. ಸೊ ಹಿಂಗಾಯಿತು. ಇನ್ನು ಮನೆಗೆ ಬಂದು ಸೊ ನೋಡ್ತಾ ಇರ್ಬೋದು ಇದು ಡ್ರೆಸ್ಸು ಯಾವುದೇ ತೊಗೊಂಡ್ವಿ ಅಂತ. ಈ ಥರ ಡ್ರೆಸ್ ತೊಗೊಂಡು ಬಂದಿದ್ದು ನಾವು. ಹುಡುಗರಿಗಿಬ್ರಿಗೂ ಒಂದೇ ಥರ ಈ ಥರ ಡ್ರೆಸ್ ಸಿಕ್ತು. ಸೊ ತೊಗೊಂಡು ಬಂದಿದ್ದು ಆ್ಯಂಡ್ ಜ್ಯುವೆಲರಿ ಎಲ್ಲ ತೊಗೊಂಡು ಬಂದ್ವಿ. ಸೊ ನಾವು ಮತ್ತೆ ಅದು ನೆಕ್ಸ್ಟು ಮೂರನೇ ದಿವಸಕ್ಕೂ ಮತ್ತೆ ನಾವು ಚಿಕ್ಕಪೇಟೆಗೆ ಹೋಗೋ ಥರ ಆಯಿತು. ಯಾಕೆ ಅಂದರೆ ಡ್ರೆಸ್ ಬಂದು ಹುಡುಗರಿಗೆ ಸ್ವಲ್ಪ ಟೈಟ್ ಅನ್ನಿಸ್ತಿತ್ತು. ಸೊ ಹಾಗಾಗಿ ಇಬ್ಬರಿನ ಒಂದೊಂದು ಡ್ರೆಸ್ಸು ತೌಸಂಡ್ ಏಯ್ಟ್ ಹಂಡ್ರೆಡ್ ಈ ಥರ ಕೊಟ್ಟಿದ್ದು, ತುಂಬ ಟೈಟ್ ಅನ್ನಿಸ್ತು. ಸರಿ ಅಂದ್ಬಿಟ್ಟು ನನ್ನ ಅಕ್ಕ ತುಂಬ ಕೇಳ್ಕೊಂತು, ಬಾ ಹೋಗೋಣ ಸೈಜ್ ಎಕ್ಸ್ಚೇಂಜ್ ಮಾಡ್ಕೊಂಬರೋಣ ಅಂತ. ಆವಾಗ ಮತ್ತೆ ಹೋಗಿ ಮೂರನೇ ದಿವಸಕ್ಕೆ ಅಲ್ಲಿಂದ ಚಿಕ್ಕಪೇಟೆಗೆ ಹೋಗಿ ಚಿಕ್ಕಪೇಟೆಯಿಂದ ಶ್ರೀರಾಮ್ಪುರಕ್ಕೆ ಬಂದು ಅಲ್ಲಿ ನನಗೆ ಫ್ಯಾಬ್ರಿಕ್ ಸಿಕ್ತು. ಸೊ ಫ್ಯಾಬ್ರಿಕ್ನ ತೊಗೊಂಡು ಮನೆಗೆ ಬಂದಿದ್ದು. ಈ ಥರ ಮೂರು ದಿವಸ ಕಂಟಿನ್ಯೂಸಾಗಿ ಓಡಾಡಿದ್ದೀವಿ ಫ್ರೆಂಡ್ಸ್. ಸೊ ಫೈನಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಒಂದು ಫೋಟೋ ಆ್ಯಡ್ ಮಾಡಿದ್ದೀನಲ್ಲ, ಈ ಥರ ಸ್ಟಿಚ್ ಮಾಡಿಸಿದೆ ನನಗೂ ನನ್ನ ಮಗಳಿಗೆ. ಸೊ ಫ್ಯಾಬ್ರಿಕ್ ಬಂದು ಶ್ರೀರಾಮ್ಪುರದಲ್ಲೇ ನಾನು ತೊಗೊಂಡಿದ್ದು, ತುಂಬ ಕಮ್ಮಿಗೆ ಸಿಕ್ತು. ಒಂದು ಮೀಟ್ರ್ ಬಂದು ಒನ್ ಟ್ವೆಂಟಿ ರುಪೀಸ್ ಏನೋ ಸಿಕ್ತು. ಸೊ ಇಬ್ರಿಗೂ ಒಟ್ಟು ಸಿಕ್ಸ್ ಆ್ಯಂಡ್ ಹಾಫ್ ಮೀಟರ್ ತೊಗೊಂಡು ಹೊಲಿಸಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿತ್ತು ಈ ವಿಡಿಯೋ ಅಂತ. ಸೊ chikkapete ಎಕ್ಸ್ಪೀರಿಯನ್ಸ್ ನಮಗೆ ಈ ರೀತಿ ಇತ್ತು. ಮತ್ತು ಹೋಗಲೇಬಾರ್ದು ಅನಿಸ್ತು ಒಂದೊಂದ್ಸಲಿ, ಹೋಗಿದ್ಕೂ ಚೆನ್ನಾಗಿರೋ ಬಟ್ಟೆ ಸಿಕ್ತು ಅಂತ ಅನಿಸ್ತು ಒಂದ್ಸಲಿ. ಸೊ ಈ ಥರ ಆಯಿತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.